ಸ್ನೇಹಿತರೆ, ಇದೀಗ ಹೊಸ ವರ್ಷದ ಮೊದಲ ತಿಂಗಳು ಆರಂಭವಾಗಿದ್ದು, ಇದೀಗ ವರ್ಷದ ಎರಡನೇ ತಿಂಗಳಿನಲ್ಲಿ ಚಿನ್ನದ ಬೆಲೆ ಏರಿಕೆಯಾಗುತ್ತಾ ಇಳಿಕೆಯಾಗುತ್ತಾ? ವರ್ಷದ ಮೊದಲ ತಿಂಗಳಲ್ಲಿ ಚಿನ್ನ ಅಲ್ಪ ಪ್ರಮಾಣದ ಏರಿಕೆಯನ್ನು ಕಂಡಿದ್ದು ಚಿನ್ನಾಭರಣ ಪ್ರಿಯರಿಗೆ ಬಿಸಿ ಮೂಡಿಸಿದೆ. ಹಾಗಾದ್ರೆ ಫೆಬ್ರವರಿ ತಿಂಗಳಲ್ಲಿ ಚಿನ್ನದ ಬೆಲೆ ಏರಿಕೆಯಾಗುತ್ತಾ ಇಳಿಕೆಯಾಗುತ್ತಾ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಚಿನ್ನಾಭರಣ ಪ್ರಿಯರಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಚಿನ್ನದ ಬೆಲೆ ಇದೀಗ ರಾಜಕೀಯ ಅಸ್ಥಿರತೆ ಮತ್ತು ಆರ್ಥಿಕ ಅನಿಶ್ಚಿತತೆಗಳು ಹೆಚ್ಚಾದಾಗಲೆಲ್ಲ ಕೂಡ ಹೂಡಿಕೆದಾರರು ಸುರಕ್ಷಿತ ಆಸ್ತಿಗಳತ್ತ ಮುಖ ಮಾಡೋ ಕಾರಣ ಚಿನ್ನದ ಬೆಲೆ ಏರಿಕೆಯತ್ತ ಸಾಗ್ತಾ ಇದೆ. ಕೆಲ ದಿನಗಳಿಂದ ಚಿನ್ನದ ಬೆಲೆ ಮತ್ತಷ್ಟು ಏರಿಕೆಯಾಗುತ್ತೆ ಅನ್ನುವಂತಹ ಸುದ್ದಿ ಎಲ್ಲೆಡೆ ಹಬ್ಬಿತ್ತು. ಅದರಂತೆ ಕಳೆದ ವರ್ಷ ಶೇಕಡ ಅರವತ್ತರಷ್ಟು ಚಿನ್ನ ಏರಿಕೆಯನ್ನು ಕಂಡಿದ್ದು ಚಿನ್ನಾಭರಣ ಪ್ರಿಯರಲ್ಲಿ ಇದು ಶಾಕಿಂಗ್ ಸುದ್ದಿಯಾಗಿ ಹೊರಹೊಮ್ಮಿತ್ತು. ಇದೀಗ ವರ್ಷದ ಮೊದಲ ತಿಂಗಳು ಕೂಡ ಚಿನ್ನದ ಬೆಲೆ ಸ್ವಲ್ಪ ಮಟ್ಟಿಗೆ ಏರಿಕೆಯನ್ನು ಕಂಡಿದ್ದು ಫೆಬ್ರವರಿ ತಿಂಗಳಲ್ಲಿ ಚಿನ್ನದ ಬೆಲೆ ಮತ್ತಷ್ಟು ಏರಿಕೆಯಾಗುತ್ತೆ ಅಂತ ಎಲ್ಲರೂ ಕೂಡ ಅಂದಾಜಿಸಿದ್ರು. ಆದರೆ ಫೆಬ್ರವರಿ ತಿಂಗಳಲ್ಲಿ ಭೌಗೋಳಿಕ ರಾಜಕೀಯ ಅಪಾಯಗಳು, ಅಮೆರಿಕದ ಬಡ್ಡಿದರ ಕಡಿತದ ನಿರೀಕ್ಷೆಗಳು ಮತ್ತು ಕಳೆದ ಒಂದು ವರ್ಷದಿಂದಲೂ ಮುಂದುವರಿದ ಬಲವಾದ ಚಲನೆಗಳನ್ನು ಗಮನಿಸಿದ್ರೆ ಫೆಬ್ರವರಿಯಲ್ಲಿ ಬಂಗಾರದ ದಿಕ್ಕು ಪಾಸಿಟಿವ್ ಆಗಿ ಇರಲಿದೆ ಅಂತ ಹೇಳಲಾಗ್ತದೆ. ಅಂದರೆ ಚಿನ್ನಾಭರಣದ ಬೆಲೆಗಳು ಏರಿಕೆ ಆಗಲ್ಲ, ಬದಲಿಗೆ ಚಿನ್ನಾಭರಣ ಸ್ಥಿರವಾಗಿರುತ್ತೆ. ಆದರೆ ತಿಂಗಳ ಮಧ್ಯದಲ್ಲಿ ಸಣ್ಣ ಮಟ್ಟದ ಕುಸಿತಗಳು ಕಂಡರೂ ಕೂಡ ದೀರ್ಘಾವಧಿಯಲ್ಲಿ ಚಿನ್ನಾಭರಣದ ಬೆಲೆ ಏರಿಕೆ ಆಗಲ್ಲ, ಆದರೆ ಇಳಿಕೆಯತ್ತಲೂ ಕೂಡ ಸಾಗೋದಿಲ್ಲ. ಅಂದರೆ ಸ್ಥಿರವಾಗಿರುತ್ತೆ. ಗ್ರಾಮ್ಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕಡಿಮೆ ಆಗಬಹುದು ಅಥವಾ ಹೆಚ್ಚಾಗಬಹುದು, ಆದರೆ ಚಿನ್ನದ ಬೆಲೆ ಕಡಿಮೆ ಆಗುವ ಸಾಧ್ಯತೆ ಬಹಳಷ್ಟು ಕಡಿಮೆ ಇದ್ದು ಚಿನ್ನದ ಬೆಲೆಯೂ ಕೂಡ ಏರಿಕೆ ಆಗಲ್ಲ, ಸ್ಥಿರವಾಗಿ ಇರಲಿದೆ ಅಂತ ಹೇಳಲಾಗ್ತಿದೆ. ಆದರೆ ಇದು ಕನ್ಫರ್ಮ್ ಅಲ್ಲ. ಆರ್ಥಿಕ ಅನಿಶ್ಚಿತತೆಗಳು ಮತ್ತು ವಿದೇಶಿ ಹೂಡಿಕೆ, ಆ ಒಂದು ವಿದೇಶದಲ್ಲಿ ನಡೀತಕ್ಕಂಥ ಬಡ್ಡಿ ದರಗಳ ಚಟುವಟಿಕೆಗಳು ಇದರ ಮೇಲೆ ಗಂಭೀರ ಪರಿಣಾಮವನ್ನು ಬೀರುತ್ತೆ. ಹೀಗಾಗಿ ಚಿನ್ನಾಭರಣದ ಹೂಡಿಕೆಯ ಮೇಲೆ ನೀವು ಈ ಒಂದು ಸಂದರ್ಭದಲ್ಲಿ ಒಲವನ್ನು ತೋರಿಸಿದ್ರೆ ಖಂಡಿತವಾಗಿಯೂ ಲಾಭ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.